100% ಇಲ್ಲ, ಸಿನಿಮಾ ನಟ ಆಗ್ಬೇಕು ಅಂತ ಅನ್ಕೊಂಡಿಲ್ಲ. ಮಂಡ್ಯಾಗ ನಾನು ರಾಜಕಾರಣಕ್ಕೆ ಹೋದಾಗ ಎಲ್ಲರೂ ಅಣ್ಣ ಇನ್ನೊಂದು ಸಿನಿಮಾ ಮಾಡ್ಬೇಕಾಯ್ತು ಮಾಡ್ಬೇಕಾಯ್ತು ಅಂದ್ರು. ಅಲ್ಲ, ನಮ್ ಗೆಳೆಯ ಪ್ರೊಡ್ಯೂಸರ್ ಆಗವ್ರೆ. ನಾನು ಮುತ್ತಪ್ಪ ರೈ ಒಂದು ಫಿಲಮ್ಗೆ ಪ್ರೊಡ್ಯೂಸ್ ಮಾಡಿದ್ವಿ ಅಂತ, ತಮಿಳ್ MA ಅಂತ. ಮುತ್ತಪ್ಪ ರೈ ಹೇಳೋರು, ಅವ್ರ ಮನೆಗೆ ಹೋದಾಗ ಒಬ್ಬ ಸ್ನಾನ ಮಾಡದೆ ಒಂದು 2 ವರ್ಷ ಇದ್ದವನೊಬ್ಬ ಕೂತಿದ್ದ. ಎಂತ ರವಿ ಅವ ನೋಡಿ, ಅವ ಬರೀತಾನೆ ಸ್ಟೋರಿ, ಎಂತ ಬರೀತಾನೆ ಅಂತ ಹೇಳೋರು. ಆಯ್ತು ಸರ್, ನಾನು ದುಡ್ಡು ಹಾಕ್ತೀನಿ ಅಂತ ಮಾಡೋಣ, ಒಂದು ತಮಿಳು ಕನ್ನಡದಲ್ಲಿ ಮಾಡೋಣ ಅಂದ್ರೆ ಇವಾಗೆಲ್ಲ ಪ್ಯಾನ್ ಇಂಡಿಯಾ. ಆಯ್ತು ಸರ್ ಮಾಡೋಣ ಅಂತ ದುಡ್ಡು ನಾನು ಆಗ ಹಾಕಿದೆ. ಇಬ್ರು ಹಾಕಿದ್ವಿ. ಇದ್ಯಾವ್ದು ಈ ಥಿಯೇಟರ್ ಅಲ್ಲೆಲ್ಲ ಇದು ಅಲ್ಲಿ ಅನ್ಸುತ್ತೆ. ಹೌದು, ಈ ಫಸ್ಟ್ ನೋಡ್ಸೋದು ಏನನ್ನ ನೀವು ಈ ಭಾಷೆ ಪ್ರೀಮಿಯರ್ ಶೋ ನೋಡು, ಆಚೆ ಬಂದ್ಮೇಲೆ ನಂದು ನಿಂದು ದುಡ್ಡು ಹೋಯ್ತು ಅಂದ್ರು ಅಷ್ಟೇ. ತಮಿಳ್ MA ಅಂತೇಳಿ ಒಂದ್ ಒಳ್ಳೆ ಮೂವಿ. ಆ ತಮಿಳ್ ಮೂವಿ ಮೇಲೆ ಪಿಕ್ಚರ್ ನೋಡಿ ಆಚೆ ಹೋಗ್ಬೇಕಾದ್ರೆ ಹೇಳಿದ್ರು, ನಂದು ನಿಂದು ದುಡ್ಡು ಹೋಯ್ತು ಅನ್ನೋದು. ಆವತ್ತಿಂದ ನಾವು ಫಿಲಮ್ ಲ್ಯಾಂಡ್ ಬಂದಿಲ್ಲ. ಅವ್ರ ಜೀವನದ ಮೂವಿ ತೆಗಿಯೋಣ ಅಂತ ಹೇಳಿ ರಾಮ್ ಗೋಪಾಲ್ ವರ್ಮ ಬಂದ್ರಲ್ಲ, ಆಗ ಅವ್ರ ಮೂವಿ ತೆಗಿಯೋಣ ಅಂತ ಅವ್ರು ಏನ್ ಹೇಳಿದ್ರು, ನಮ್ಮ ಮನೋಹರ್ 100 ಕೋಟಿ ಹಾಕ್ತೀನಿ ಅಂತ ಬಂದ್ರು. ಯಾರು? CR Manohar. ಅದ್ರಲ್ಲಿ ನಾಯಕ ಹಾಕೊಳ್ಳೋದ್ರಲ್ಲಿ ಗೊಂದಲ ಆಗಿ ಆಮೇಲೆ ಅದು ಯಾವ್ದು ವಿಲ್ಲನ್ ಬಂದಿದ್ದು ಅವಾಗ್ಲೇ. ನಮ್ಮ ಮುತ್ತಪ್ಪರಯ್ಯ ಸ್ಟೋರಿನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ನನ್ನ ಜೊತೆಲೆ ಮನೋಹರ್ ಬಂದ್ರು, ನನ್ನ ಕ್ಲೋಸ್ ಫ್ರೆಂಡ್ ಅವರು. ಆಮೇಲೆ ಮುತ್ತಪ್ಪರಯ್ಯ ಸ್ಟೋರಿಗೆ 100 ಕೋಟಿ, ಆ ವಿವೇಕ್ ಒಬಿರಾಯ್ 1 ಕೋಟಿ ಖರ್ಚು ಮಾಡಿ ಬಿಡದಿಲ್ಲಿ ಇದು ಮಾಡಿದ್ರು ಅವರು ಪಾಪ. ಮುಹೂರ್ತನೂ ಮಾಡಿದ್ರು. ಆಮೇಲೆ ಅದೇನಾಯ್ತು ಗೊತ್ತಿಲ್ಲ. ಆಮೇಲೆ ಆ ಬೇಸಲ್ಲಿ the villain ತೆಗೆದ್ರು. ನಾನು ಪ್ಯಾನ್ ಇಂಡಿಯಾ ಮೂವಿ ಮಾಡ್ತೀನಿ ಮನೋಹರ್ ಅಂತ. ಈಗಲೂ ನನ್ನ ಹತ್ರ ಮುತ್ತಪ್ಪರೈ ಸ್ಟೋರಿ ಮಾಡೋಣ ಮಾಡೋಣ ಅಂತಾರೆ. ಆ ದಿನಕರ್ ಒಂದಿನ, Darshan ತಮ್ಮ ದಿನಕರ್ ಅವರು ನನ್ನ ಹತ್ರ ಒಂದು ಸ್ಟೋರಿ ಕೇಳಿದ್ರು. ನೀವು ಇದ್ಯಾವ್ದು ಇಲ್ಲಿ ಮಚ್ಚು ದೊಣ್ಣೆ ಇಟ್ಕೊಂಡು ಸ್ಟೋರಿ ಮಾಡ್ಬೇಡಪ್ಪ, ಪ್ಯಾನ್ ಇಂಡಿಯಾ ತರ ಮಾಡಿದ್ರೆ ಲಿಂಕ್ ಕೊಟ್ರೆ ನಾನು ನಿನ್ಗೆ ಒಂದ್ ದಿನ ಫ್ರೀ ಇದ್ದಾಗ ಸ್ಟೋರಿ ಹೇಳ್ತೀನಿ ಅಂದೆ. ಇದು ನಮಗೂ ಸಿನಿಮಾ ನೆಟ್. ಅದು ಬಿಟ್ರೆ ನಮ್ಗೆ ಕಾಸು ಕೊಡ್ತೀವಿ, ಸಿನಿಮಾ ನೋಡ್ತೀವಿ, ನಮಗ್ ಬರೋದಿಲ್ಲ. ರಾಜಕಾರಣ ಸಾಕು ನಮಗೀಗ. ನಮಗೆ ಯಾವ ಫಿಲಮ್ದು ಮಾಡೋದಕ್ಕೆ ಬರಲ್ಲ. ನಾನೊಂದು ಚಾನಲ್ ನಡೆಸ್ತೀನಿ, ಅದರಲ್ಲಿ ಇದರಿಂದ ಸಿನಿಮಾ ನೆಂಟುಗಳು ಇರುತ್ತೆ. ಅದು ಬಿಟ್ರೆ ಮಂಡ್ಯ ಅಂದ್ರೆ ಸಿನಿಮಾದವ್ರೆ ಅಲ್ಲ. ಕಾಟೇರದು ಇದಕ್ಕೆ ಹೋಗಿದ್ದೆ ನಾನು, ಯಾವುದು ಏನ್ ಲಾಂಚ್ ಇದು, ಸಾಂಗ್ ಲಾಂಚ್ ನಮ್ಮ ಮಂಡ್ಯದಲ್ಲೇ ನಡೀತಲ್ಲ, ನನ್ನ ಕ್ಷೇತ್ರದಲ್ಲಿ ನಡೀತು, ಹೋಗಿದ್ವಿ ಅಷ್ಟೇ, ಬರ್ತೀವಿ. ರಾಜಕಾರಣದಲ್ಲೂ ನಮ್ಮನ್ನ ಫಿಲಮ್ ಆಕ್ಟರ್ ತರನೇ ಎಲ್ಲೋದ್ರು ಸೆಲ್ಫಿ ಹೊಡ್ಕೊಳ್ತಾರೆ, ಫೋಟೋ, ಜೈಕಾರ. ಅವ್ರಿಗೆ ಅದೇ ಖುಷಿ. ಹುಡುಗರಿಗೆ ಸಿನಿಮಾಗಿಂತ ರಿಯಲ್ ಹೀರೋ ತರ ಇದ್ರೇನೆ ಖುಷಿ ಅವ್ರಿಗೆ. ಕೆಲಸ ಮಾಡ್ಬೇಕು, ಮಂಡ್ಯ ಅಭಿವೃದ್ಧಿ ಮಾಡ್ಬೇಕು. Thank you.